ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಗುರುವಾರ, ಟೈಮ್ ಬಂದು 10:10 ಕರೆಕ್ಟಾಗಿ. ಹಾಗೆ ಇವತ್ತು ತಿಂಡಿ ಬಂದು ಏನದು ಬಿಸಿಬೇಳೆ ಬಾತ್ ಮಾಡಿದೆ, ಸ್ವಲ್ಪನೇ ಮಾಡಿದ್ದೆ. ನನಗೆ ಬಿಸಿಬೇಳೆ ಬಾತು ಇದು ತಿಂದರೆ ಅದು ಒಂದು 11:30 ಆಗುವಾಗ ಹೊಟ್ಟೆ ಹಸುವಾಗೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅದರಿಂದ ಸ್ವಲ್ಪ ಮಾಡಿದೆ ಮೋಹನ್ ಮಾಮನ್ಗೆ ಮತ್ತು ಕೌಶಿಗೆ, ಬಾಕ್ಸಿಗೆ ಅಷ್ಟೇ ಮಾಡಿದ್ದೆ. ನನಗೆ ಒಂದು ಚಿಕ್ಕ ಬೌಲಲ್ಲಿ ಒಂದು ತೋರಿಸ್ತೀನಿ. ಈ ಬೌಲ್ ಏನಿದೆ, ಈ ಬೌಲಲ್ಲಿ ಒಂದು ಅರ್ಧದಷ್ಟು ಅಷ್ಟೇ ಉಳ್ಕೊಂಡಿತ್ತು. ಅದನ್ನು ನಾನು ತಿನ್ಕೊಂಡು ಮೇಲೆ ಸ್ವಲ್ಪ ರೈಸ್ ಹಾಕ್ಕೊಂಡು ತಿಂದೆ. ತಿಂದ್ಬಿಟ್ಟು ಇವಾಗ ಕೆಲಸ ಮಾಡೋಣ ಅಂತೇಳಿ ಬಂದಿದ್ದೀನಿ. ಇದು ಅವತ್ತು ಎಣ್ಣೆ ಏನಕ್ಕೆ ಅಂದರೆ ವಡೆ ಮಾಡೋದಕ್ಕೆ ಎಣ್ಣೆ ಇಟ್ಟಿದ್ದೆ ನೋಡಿ ಬಾಣಲಿಲಿ, ಅದು ಹಾಗೇ ಇದೆ. ಇದೇನಾಗುತ್ತೆ, ನನಗೆ ಇದನ್ನು ಇಡೋದಕ್ಕೆ ಜಾಗನೇ ಇರೋದಿಲ್ಲ. ಅದೇನಾಗುತ್ತೆ, ಇಲ್ಲಿ ಫುಲ್ ಕೆಳಗಡೆ ಎಲ್ಲ ಎಣ್ಣೆ ಎಲ್ಲ ಆಗಿ ಎಲ್ಲೇ ಇಟ್ರೂ ಫುಲ್ಲು ಅಂಟು ಅಂಟು ಥರ ಆಗ್ತಾ ಇರುತ್ತೆ. ಅದಕ್ಕೆ ನಾನಿವತ್ತು ಫಸ್ಟ್ ಒಂದು ಸಲ ಅಂದ್ಕೊಂಡೆ ಅದು ಹಾಗೆ ಅಲ್ಲಿ ಇನ್ನೊಂದು ದಿನ ಯಾವಾಗಲಾದರೂ ಬೋಂಡನ ಏನಾದರೂ ಮಾಡೋಣ ಅಂತ. ಸ್ಪೇಸೇ ಇಲ್ಲ, ಆ ಸೈಡಲ್ಲಿ ಇಡಬೇಕು, ಈ ಸೈಡಲ್ಲಿ ಇಡೋಕ್ಕಾಗಲ್ಲ ಅಂದ್ಬಿಟ್ಟು ಇವಾಗ ಇದರಲ್ಲಿ ಹಾಕಿ ಇಟ್ಬಿಡ್ತೀನಿ. ಇದ್ರಲ್ಲಿ ಹಾಕೋಣ ಅಂತೇಳಿ. ಸ್ವಲ್ಪ ಇದೆ ಅಷ್ಟೇ, ಒಂದು ಎಷ್ಟಿದೆ ಅಂದರೆ ಒಂದಿಷ್ಟೇ ಎಷ್ಟು ಇರುವಂಥದ್ದು. ಹೀಗೆ ಇಲ್ಲಿ ನೋಡಿ, ಕಾಣಿಸ್ತಿದೆ ನಿಮಗೆ? ಹೀಗೆ ನೋಡಿ, ಇದನ್ನೇ ಕಚ್ಕೊಂಡಿರುತ್ತೆ. ಕೆಳಗಡೆ ಇಟ್ಟರು ಅಷ್ಟೇ ಫುಲ್ಲು ಎಣ್ಣೆ ಎಣ್ಣೆ ಆಗ್ತಾ ಇರುತ್ತೆ. ಅದಕ್ಕೆ ನಾನು ಇದರಲ್ಲಿ ಹಾಕ್ಸಿ ಇಟ್ಬಿಡೋಣ ಅಂತೇಳಿ. ಈ ಸ್ಟೀಲ್ ಏನಾಗುತ್ತೆ ಅಂದರೆ ಒಂಥರ ಬೇಗ ಒಂಥರ ಕಪ್ಪಗಾಗ್ಬಿಡುತ್ತೆ. ಸಿಲ್ವರ್ದು ಬೆಸ್ಟು ಬಾಣಲಿ. ನನಗೆ ಸಿಲ್ವರ್ ಸ್ಟೀಲ್ ಅಂತ ಐಡಿಯಾನೇ ಇಲ್ಲ. ಹೋದೆ ಡಿಮಾರ್ಟಿಗೆ, ಓಕೆ ಏನಂದರೆ ಏನು ಹೇಳ್ತೀವಿ ಅದು, ಆ ಚಿಕ್ಕ ಬಾಣಲಿ ಬೇಕಿತ್ತು ನನಗೆ. ನೋಡಿದೆ ಇದು ಇಷ್ಟ ಆಯಿತು, ತೊಗೊಂಡೆ. ಇದೆಲ್ಲ ಫುಲ್ಲು ಇಲ್ಲೆಲ್ಲ ಅಂಟಂಟಾಗೋದು, ಮತ್ತು ಇದೆಲ್ಲ ಏನಾಗುತ್ತೆ ಒಂಥರ ಕಪ್ಪಗಾಗ್ಬಿಡುತ್ತೆ. ಇಲ್ಲೇನು ಕಲರ್ ಕಾಣಿಸ್ತಿದೆ ನಿಮಗೆ, ಈ ಥರ ಆಗ್ಬಿಡುತ್ತೆ.
ಅವಾಗವಾಗ ಚೆನ್ನಾಗಿ ಉಜ್ಜಬೇಕು ಇದೆಲ್ಲ ಮಾತ್ರ. ಇಲ್ಲೂ ಅಷ್ಟೇ, ನಾವು ಎಣ್ಣೆ ಎಲ್ಲಿ ತನಕ ಹಾಕಿರ್ತೀವಿ ಅಲ್ಲಿ ತನಕ ಚೆನ್ನಾಗಿರುತ್ತೆ. ಅದ್ರ ಮೇಲೆಲ್ಲ ಏನಾಗುತ್ತೆ ಅಂದರೆ ನಿಮಗೆ ಕಾಣಿಸುತ್ತೆ ಏನೋ ಗೊತ್ತಿಲ್ಲ, ಅದ್ರ ಮೇಲೆಲ್ಲ ನೋಡಿ ಈ ಥರ ಕಪ್ಪಗಾಗುತ್ತೆ. ಅಂದರೆ ಬೇಯ್ತಾ ಇರುತ್ತಲ್ಲ, ಅಂದರೆ ಬಿಸಿ ಆಗ್ತಾ ಆಗ್ತಾ ಇದೆಲ್ಲ ಥರ ಕಪ್ಪಗಾಗ್ಬಿಡುತ್ತೆ. ನಾವು ಜಾಸ್ತಿ ಯೂಸ್, ಇದನ್ನು ನಾನು 2 ಅಲ್ಲ 3 ಟೈಮ್ಸ್ ಯೂಸ್ ಮಾಡಿದ್ದೀನಿ, ಅದಕ್ಕೆ ಅಷ್ಟೊಂದೇನಾಗಿಲ್ಲ. ಒಂದೊಂದು ಸರಿ ಜಾಸ್ತಿ ಆಗಿಬಿಡುತ್ತೆ ಕಪ್ಪಗೆ ಆ ಥರ. ಮತ್ತೆ ಇದೇ ಪ್ಲೇಸಲ್ಲಿ ಇಟ್ಬಿಡೋಣ. ಓಕೆ, ಇದನ್ನೆಲ್ಲ ತೊಳಿಯೋಕ್ಕಾಗಬೇಕು, ತೊಳಿಬೇಕು. ಪಾತ್ರೆಗಳು ತುಂಬ ಇದೆ, ಅದೆಲ್ಲ ತೊಳೆದ್ಬಿಟ್ಟು ಆಮೇಲೆ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಓಕೆ ಓಕೆ ನಾನು ಹಾಗೆ ಬೆಳ್ಳುಳ್ಳಿನ ಬಿಡಿಸ್ತಾ ಇದ್ದೀನಿ, ಇದು ಒಗ್ಗರಣೆಗೆ ಬೇಕು ಅಂತೇಳಿ. ನಾನು ಯಾವಾಗಲೂ ಏನು ಮಾಡೋದು ಅಂದರೆ ಫುಲ್ಲು ಹೀಗೆ ಜಜ್ಜಿಬಿಟ್ಟು ಹಾಕ್ಬಿಡ್ತೀನಿ. ಕೌಶಿಗೆ ಏನಂದರೆ ಬೆಳ್ಳುಳ್ಳಿದು ಸಿಪ್ಪೆ ಇದೆಯಲ್ಲ, ಅಂದರೆ ಈ ಥರ ಸಿಪ್ಪೆ ಏನಿರುತ್ತೆ ಅದು ಜಜ್ಜಿಬಿಟ್ಟು ಹಾಕಿದ್ರೆ ಸಿಪ್ಪೆ ಹಾಗೇ ಇರುತ್ತೆ. ಹೀಗೆ ಸಿಪ್ಪೆ ತೆಗೆದ್ಬಿಟ್ರೆ ಚೆನ್ನಾಗಿರುತ್ತೆ. ನನಗೆ ಸಿಪ್ಪೆ ತೆಗೆದ್ಬಿಟ್ಟು ಹಾಕಿದ್ರೆ ಅದು ಏನೋ ನನಗೆ ಅನ್ಸೋದು ಆ ಥರ ಟೇಸ್ಟು ಕಡಿಮೆ ಅಂತ ಅನಿಸುತ್ತೆ. ಆದರೆ ಇವನಿಗೆ ಏನಂದರೆ ಟೇಸ್ಟ್ ಮುಖ್ಯ ಅಲ್ಲ ಇವರಿಗೆ, ಇವನಿಗೆ ಈ ಸಿಪ್ಪೆ ಎಲ್ಲ ಇರುತ್ತಲ್ಲ, ಇದನ್ನ ಈ ಸಿಪ್ಪೆ ಎಲ್ಲ ತೆಗೆದು ತಿನ್ನೋಕೆ ಇಷ್ಟ ಆಗಲ್ವಂತೆ. ಅದಕ್ಕೆ ಅವನೇನು ಹೇಳೋದು, ಸಿಪ್ಪೆ ತೆಗೆದ್ಬಿಟ್ಟು ಹಾಕು ನೀನು ಸಾಂಬಾರಿಗೆ ಅಂತ ಹೇಳೋದು. ನನಗೆ ಸಿಪ್ಪೆ ಹಾಕಿ ಮಾಡಿದರೆ ಟೇಸ್ಟು ಜಾಸ್ತಿ ಮತ್ತು ಗಮ್ಮನ್ನೋ ಸ್ಮೆಲ್ಲೇನು ಜಾಸ್ತಿ ಅಂತ ನನಗೆ. ಆದರೆ ಅವನಿಗೆ ಆ ಥರ ಅಂತೆ. ಅದಕ್ಕೆ ನಾನು ಇಲ್ಲಿ ಸಿಪ್ಪೆ ತೆಗೆದು ಹಾಕ್ತಾಯಿದ್ದೀನಿ. ಏನಾದರೂ ಸಿಪ್ಪೆ ಜೊತೆ ಹಾಕಿ ಏನಾದರೂ ಅಡುಗೆಯಲ್ಲಿ ಹಾಕಿದ್ರೆ ಏನು ಮಾಡ್ತಾನೆ ಅಂದರೆ ನನ್ನ ತಟ್ಟೆಗೆ ಇಲ್ಲಾಂದರೆ ಮೋಹನ್ ಮಾಮನ ತಟ್ಟೆಗೆ ಹಾಕೋದು ತಿನ್ನಲಿ ಅಂತ. ನಮಗೆ ಅವನು ತಿನ್ನಲ್ಲ, ಅದು ಸಿಪ್ಪೆ ಸಿಗುತ್ತಂತೆ ಬಾಯಿಗೆ. ಅಪ್ಪ ಎಷ್ಟು ಇದ್ದಿದ್ದಾರೆ ಹುಡುಗರು ಅಂತ ಅನಿಸುತ್ತೆ. ಸಿಪ್ಪೆ ತೆಗೆದು ತಿನ್ನುವಷ್ಟು ಸಮಾಧಾನ ಇಲ್ಲ ಅವ್ರಿಗೆ, ಪೇಷನ್ಸ್ ಇಲ್ಲ. ಸಮಾಧಾನ ಅನ್ನೋದಕ್ಕಿಂತ ಪೇಷನ್ಸೇ ಇಲ್ಲ ಅವ್ರಿಗೆ. ಓಕೆ, ಅದಕ್ಕೆ ನಾನಿಲ್ಲಿ ಸಿಪ್ಪೆ ತೆಗಿತಾ ಇದ್ದೀನಿ. ಒಂದೊಂದ್ಸರಿ ತೆಗಿತೀನಿ, ಫ್ರೀಯಾಗಿದ್ದರೆ ಈ ಥರ ನೀಟಾಗಿ ಸಿಪ್ಪೆ ಎಲ್ಲ ತೆಗೆದು ಹಾಕ್ತೀನಿ. ಫ್ರೀ ಏನಿಲ್ಲ ಅಂದರೆ ಏನು ತೆಗಿಯೋಕ್ಕೆ ಹೋಗಲ್ಲ ಅಷ್ಟೆ, ಹಾಗೆ ಜಜ್ಜಿಬಿಟ್ಟು ಹಾಕ್ಬಿಡ್ತೇನೆ. ಓಕೆ, ಹಾಂ ಓಕೆ, ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಾಯಿತು. ಕ್ಲೀನ್ ಮಾಡಿದ ಮೇಲೆ ಈ ಥರ ಸೆಟಪ್ ಇರುತ್ತೆ ಅಷ್ಟೆ. ಓಕೆ, ಇದೆಲ್ಲ ನೀರೆಲ್ಲ ಸೋರ್ಲಿ ಅಂತೇಳಿ ಇಲ್ಲಿ ಇಟ್ಟಿದ್ದೀನಿ. ಸೋರಿರುತ್ತೆ, ಇನ್ನೂ ಸ್ವಲ್ಪ ನೀರು ಈ ಸೈಡ್ ಸೈಡಲ್ಲೆಲ್ಲ ಇರುತ್ತಲ್ಲ, ಅದರಿಂದ ಅದನ್ನ ಹಾಗಿಡೋದು. ಅಂದರೆ ಸ್ವಲ್ಪ ಪಾತ್ರೆ ಇದ್ದರೆ ಓಕೆ, ಇಲ್ಲಾಂದರೆ ಜಾಸ್ತಿ ಇದ್ದರೆ ಏನಾಗುತ್ತೆ ಅಂದರೆ ನಲ್ಲಿಗೆ ಎಫೆಕ್ಟಾಗಿ ನಲ್ಲಿ ಮುರಿದೋಗ್ಬಿಡುತ್ತೆ, ಆ ಥರ ಆಗಿಬಿಡುತ್ತೆ. ಅದರಿಂದ ಸ್ವಲ್ಪ ಪಾತ್ರೆ ಇದ್ದಾಗ ಆ ರೀತಿ ಮಾಡ್ತೀನಿ. ನನ್ನ ಗುಮ್ಮು ನೋಡಿ ನಿದ್ದೆ ಮಾಡ್ತಾ ಇದ್ದಾಳೆ, ಚಳಿಗೆ ಫುಲ್ ಮುದ್ರಕೊಂಡು ಮಲಗಿರುವಂಥದ್ದು. ಟೈಮ್ ಬಂದು 11 ಗಂಟೆ ಆಗ್ತಾಯಿದೆ. ಹಾಗೆ ಒಂದು ನಿಮಿಷ, ಏನಪ್ಪ ಅಂದರೆ, ನಾನು ಇಷ್ಟು ವರ್ಷ ಆಗಿದೆ, ಅಂದರೆ 16 ವರ್ಷ ಆಗಿದೆ ಈ ಏರಿಯಾಗೆ ಬಂದು. ಫೆಬ್ರವರಿ ಬಂದರೆ 17 ವರ್ಷ ಕಂಪ್ಲೀಟ್ ಆಗುತ್ತೆ. ಆ 17 ವರ್ಷದಲ್ಲಿ ಇದೇ ಫಸ್ಟ್ ಟೈಮು ಕ್ವಾರ್ಟರ್ಸಲ್ಲಿ ಗಣೇಶನ ಕೂರಿಸ್ತಾ ಇರೋದು. ಅಂದರೆ ತುಂಬ ಕ್ವಾರ್ಟರ್ಸ್ ಇದೆ ಇಲ್ಲಿ. ಆದರೆ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಮಾಡ್ತಾಯಿದ್ರು, ಅಂದರೆ ದೊಡ್ಡವರೆಲ್ಲ ಸೇರಿಕೊಂಡು ಗಣೇಶನ ಕೂರಿಸೋದು ಅದು ನನಗೆ ಗೊತ್ತಿಲ್ಲ. ಹಿಂದೇನಾದರೂ ಮಾಡ್ತಾಯಿದ್ರ ಏನೋ ಗೊತ್ತಿಲ್ಲ, ನಾನು ಬಂದಮೇಲೆ ನಾನು ನೋಡಿಲ್ಲ. ಈ ವರ್ಷ ಎಲ್ಲರೂ ಸೇರಿಸಿ, ಅಂದರೆ ಎಲ್ಲರೂ ಸೇರಿ, ಅಂದರೆ ಕ್ವಾರ್ಟರ್ಸ್ನವ್ರು ಮಾತ್ರ ಸೇರಿ ಗಣೇಶನ ಕೂರಿಸ್ತಾ ಇದ್ದಾರೆ. ಅಂದರೆ ಹಿಂದೆ ಬೀದಿ ಡಿ ಬ್ಲಾಕ್ ಅಂತ ಹೇಳಿ ಬರುತ್ತೆ ಅಲ್ಲಿ. ಅಂದರೆ ಒಂದೊಂದು ಬಿಲ್ಡಿಂಗಿಗೂ ಒಂದೊಂದು ಹೆಸರಿದೆ. ಅಂದರೆ A B, A block, B block, C block, D block ಅಂತೇಳಿ ಎಲ್ಲ ಬ್ಲಾಕ್ಗೂ ಒಂದೊಂದು ಹೆಸರಿದೆ. ಫಸ್ಟ್ ಟೈಮ್ ಈ ಥರ ಮಾಡ್ತಿರೋದು, ಖುಷಿ ಇದೆ. ನೋಡೋಣ ಯಾವ ಥರ ಮಾಡ್ತಾರೆ ಅಂತೇಳಿ. ಮೊದಲೆಲ್ಲ ಮಾಡ್ತಿದ್ರು ಏನೋ ಗೊತ್ತಿಲ್ಲ. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಮಾತ್ರ ಇಲ್ಲೆಲ್ಲ ಒಂದು ಸೈಡಲ್ಲಿ ಪಾಪ ಚಿಕ್ಕ ಚಿಕ್ಕದು ಇದು ಹಾಕ್ಕೊಂಡು ಗಣೇಶನೆಲ್ಲ ಕೂರಿಸ್ತಾ ಇದ್ರು. ಈ ಸರಿ ಈ ಥರ ಮಾಡ್ತಾ ಇದ್ದಾರೆ, ನೋಡೋಣ ಯಾವ ಥರ ಇರುತ್ತೆ ಅಂತ ಹೇಳಿ. ಏನಾದರೂ ಅಲ್ಲೆಲ್ಲಾದರೂ ಅಂದರೆ ಅಲ್ಲಿ ಗಣೇಶನ ಹತ್ರ ಹೋದರೆ ನೋಡೋಣ, ವೀಡಿಯೋ ಮಾಡ್ತೀನಿ. ನಾನು ಹೆಚ್ಚಾಗಿ ಹೋಗಲ್ಲ, ಕೌಶಿನ ಕಳಿಸ್ಬಿಡ್ತೀನಿ, ನೋಡೋಣ. ಹೆಚ್ಚಾಗಿ ಇಲ್ಲೂ ಅಷ್ಟೇ, ಅಂದರೆ ಬೇರೆ ಹುಡುಗರು ಬರ್ತಾರೆ ಇಲ್ಲಿ, ಅಂದರೆ ಇಲ್ಲಿಯವರು, ಅಂದರೆ ಲೋಕಲ್ ಅವರು ಇರ್ತಾರೆ ನೋಡಿ, ಅವರು ಕೂಡ ಬಂದು ದುಡ್ಡೆಲ್ಲ ಕಲೆಕ್ಟ್ ಮಾಡ್ತಾರೆ. ಅಂದರೆ ಪ್ರಸಾದಕ್ಕೆಲ್ಲ ಹೋಗೋದು ಆ ಥರದ್ದೆಲ್ಲ ನಾನು ಆಗಲಿ ಮೋಹನ್ ಮಮ್ಮ ಆಗಲಿ ಹೋಗಲ್ಲ. ಮೋಹನ್ ಮಮ್ಮ ಏನಾದರೂ ಗಾಡಿಯಲ್ಲಿ ಬರ್ತಿದ್ರೆ ಒಂದೊಂದ್ಸರಿ ಆ ಟೈಮಿಗೆ ಏನಾದರೂ ಕೊಡ್ತಿದ್ರೆ ಹೋಗಿ ಈಸ್ಕೊಬರ್ತಾರೆ. ಕೌಶಿ ಇದ್ದರೆ ಕೌಶಿನ ಕಳಿಸ್ತೀನಿ, ಪ್ರಸಾದ ಇಸ್ಕೊಬರೋಗು, ಪ್ರಸಾದ ಕೊಡ್ತಿದ್ದಾರೆ ಅಂತೇಳಿ. ಆದರೆ ನಾನು ಮಾತ್ರ ಹೋಗಲ್ಲ. ತುಂಬ ಜನ ಹೆಂಗಸರೆಲ್ಲ ಹೋಗ್ತಿರ್ತಾರೆ, ಆದರೆ ನಾನು ಹೋಗಿಗಲ್ಲ ಅಷ್ಟೆ. ಸುಮ್ಮನೆ ಇಲ್ಲೇ ಇರ್ತೀನಿ. ಕೌಶಿನ ಕಳಿಸ್ಬಿಟ್ಟು ಅವನೇನಾದರೂ ಆ ಟೈಮಿಂಗ್ಸ್ ಇದ್ದರೆ ಹೋಗಿ ಈಸ್ಕೊಬರೋಗು ಅಂತೇಳಿ ಕಳಿಸುವಂಥದ್ದು, ಇಲ್ಲ ಅಂದರೆ ಇಲ್ಲ, ಆ ಥರ. ಮೊನ್ನೆ ನಾನು ಹೀಗೆ ಆನ್ಲೈನಲ್ಲಿ ಏನದು ಒಂದು ಯೆಲ್ಲೋ ಡ್ರೆಸ್ ತೋರಿಸಿದ್ದೆ ನೋಡಿ, ಅದನ್ನು ವಾಪಸ್ ರಿಟರ್ನ್ ಮಾಡಿಬಿಟ್ಟೆ ಅದನ್ನು. ಅದಾದಮೇಲೆ ಅದಕ್ಕೆ ಮೊದಲೇ ಒಂದು ಸೀರೆ ನೋಡಿ ಬುಕ್ ಮಾಡಿದ್ದೆ, ಚೆನ್ನಾಗಿತ್ತು ಇದು ಸೀರೆ, ಗ್ರೀನ್ ಕಲರ್ ಇದೆ, ತೋರಿಸ್ತೀನಿ. ಇದು ಬಂದು ಈ ಸ್ಯಾರಿ 3 ಡೇಸ್ ಏನೋ ಆಯಿತು. ನಾನು ಏನು ಮಾಡ್ತೀನಿ ಅಂದರೆ ನೋಡಿಬಿಟ್ಟು ಇಟ್ಬಿಟ್ಟಿದ್ದೀನಿ, ಆಮೇಲೆ ತೋರಿಸೋಣ ಅಂತೇಳಿ. ಸುಮಾರು ಹಂಗೆ ಮಾಡಿರ್ತೀನಿ, ಬೀರುವಲ್ಲಿ ಇಟ್ಬಿಡ್ತೀನಿ, ಆಮೇಲೆ ತೋರಿಸೋಣ ಅಂತೇಳಿ, ಮತ್ತೆ ಅದು ಮರ್ತೋಗ್ಬಿಟ್ಟಿರುತ್ತೆ. ಇವಾಗ ನೆನಪಾಯಿತು, ಅದಕ್ಕೆ ತೋರಿಸೋಣ ಅಂತೇಳಿ ಬಂದಿದ್ದೀನಿ. ಸೀರೆ ಬಂದು ಈ ಕಲರ್ ಇದೆ.
ಓಕೆ, ಸೀರೆ ಬಂದು ಈ ಕಲರ್ ಇದೆ, ಈ ಥರನೇ ಇದೆ. ಅಂದರೆ ನಾವು ಏನು ಆನ್ಲೈನಲ್ಲಿ ನೋಡಿರ್ತೀವಿ ಸೇಮ್ ಕಲರ್ ಇದೆ, ಕಲರ್ ಇದೆ. ನೋಡಿ, ಇದು ಬಂದು ಪರ್ಪಲ್ ಉಂಟು ಬಾರ್ಡರು. ಹಾಗೆ ಸೀರೆ ಒಂದು ಏನು ಮಿಸ್ಟೇಕ್ ಆಗಿದೆ ಅಂದರೆ, ಸೀರೆ ಡಿಸೈನ್ ಬರುತ್ತೆ ನೋಡಿ, ಬಾರ್ಡ್ರು ಡಿಸೈನು. ನಿಮಿಷ ತೋರಿಸ್ತೀನಿ. ಈ ಬಾರ್ಡ್ರು ಡಿಸೈನು ಈ ದೊಡ್ಡದು, ಇದು ಬಂದು ದೊಡ್ಡ ಬಾರ್ಡ್ರ್ ಇದೆ. ಈ ಬಾರ್ಡ್ರ್ ಡಿಸೈನ್ ಏನಿದೆ ಅಂದರೆ ಫ್ಲವರ್ ಫ್ಲವರ್ ಥರ ಇತ್ತು. ನಾನು ಅದರೊಂದು ಸ್ಕ್ರೀನ್ಶಾಟ್ ತೆಗೆದು ಹಾಕಿರ್ತೀನಿ ನೋಡಿ. ಇಲ್ಲಿ ಫ್ಲವರ್ ಫ್ಲವರ್ ಥರ ಇತ್ತು, ನಿಮ್ಗೆ ಇಲ್ಲಿ ನೋಡ್ತಿರ್ಬೋದು ಫ್ಲವರ್ ಥರ ಇಲ್ಲ, ಇಲ್ಲಿ ಬೇರೆ ಥರನೇ ಡಿಸೈನ್ ಉಂಟು, ನೋಡ್ತಿದ್ದೀರಾ? ಇಲ್ಲಿ ಬೇರೆ ಥರ ಡಿಸೈನ್ ಉಂಟು. ನನಗೆ ಆ ಫ್ಲವರ್ ಎಲ್ಲ ಇದೆ, ಚೆನ್ನಾಗಿದೆ ಅಂತೇಳಿನೇ ಇದನ್ನು ಸೀರೆನ ಬುಕ್ ಮಾಡಿದ್ದು. ಆಮೇಲೆ ನೋಡಿದ್ರೆ ಇದು ಫ್ಲವರ್ ಇಲ್ಲ. ಓಕೆ, ಹಾಗೆ ಈ ಕಡೆ ಒಂದು ಈ ಥರ ಕುಚ್ಚು ಥರ ಕೊಟ್ಟಿದ್ದಾರೆ. ಇದೇನಂತ ಗೊತ್ತಾ, ನಾನು ಅದು ಫುಲ್ಲು ಎಲ್ಲ ಏನಿದೆ ಅಂದರೆ ಒಂದು ಏನು ಹೇಳ್ತೀವಿ, ಒಂದು ಸೀರೆ ಆಗಲಿ ಒಂದು ಡ್ರೆಸ್ ಆಗಲಿ ಬುಕ್ ಮಾಡಬೇಕಾದ್ರೆ ಏನು ಕ್ವಾಲಿಟಿ ಇದೆ ಮತ್ತು ಯಾವ ಸಿಲ್ಕ್ ಅಂದರೆ ಯಾವ ಕಾಟನ ಸಿಲ್ಕ್ ಆ ಥರ ಎಲ್ಲ ನೋಡುವಾಗ ಇದಕ್ಕೆ ಏನು ಬಂದಿತ್ತು ಗೊತ್ತಾ, ಮೈಸೂರು ಸಿಲ್ಕ್ ಅಂತೇಳಿ ಬಂದಿತ್ತು. ಮೈಸೂರು ಸಿಲ್ಕ್ನ ಇದು ಬಂದು 815 ರೂಪಾಯಿ ಏನೋ ಇದೆ ಇದು ಸೀರೆ. ಮೈಸೂರು ಸಿಲ್ಕ್ 800 ರೂಪಾಯಿ ಕೊಟ್ಬಿಡ್ತಾರ ಅಂತ ನಾನು ಆಮೇಲೆ ಈ ಥರ ಗ್ರೀನ್ ಕಲರಲ್ಲಿ ನನ್ನ ಹತ್ರ ಒಂದು ಸೀರೆ ಕೂಡ ಇಲ್ಲ ಅಂತೇಳಿ ಇದನ್ನು ತಗೊಂಡಿದ್ದು. ಒಂದು ನಿಮಿಷ, ಇದನ್ನು ನಾನು ತೆಗೆಸ್ಬಿಟ್ಟು ಮತ್ತೆ ಮಾಡ್ಸೋಣ ಅಂತ, ಯಾಕೆಂದರೆ ಇದು ಫಿನಿಶಿಂಗ್ ಅಷ್ಟು ನೀಟಾಗಿ ಬಂದಿಲ್ಲ. ಹೇಗಿದ್ರು ಆಂಟಿಗೆ ಫಾಲ್ಸ್ ಎಲ್ಲ ಹಾಕಕ್ಕೆ ಕೊಡ್ತೀನಲ್ಲ ಆವಾಗ. ಇದೇನು ಮಾಡಿದ್ದಾರೆ ಗೊತ್ತಾ, ಇದು ಬಂದು ನೋಡ್ತಿದ್ದಾರೆ, ಇದು ಒಂದು ಲೇಸ್ ಕಾಣಿಸ್ತಿದೆ ಅಲ್ವಾ ನಿಮಗೆ? ಈ ಲೇಸ್ನ ಈ ರೀತಿ ಹೊಲ್ದ್ಬಿಟ್ಟಿದ್ದಾರೆ, ಅದರಿಂದ ಅದು ಫಿನಿಶಿಂಗ್ ಇಲ್ಲ, ನನಗೆ ಆ ಥರ ಅನ್ನಿಸ್ತಾ ಇದೆ, ನೀಟಾಗಿ ಬಂದಿಲ್ಲ. ಅದಕ್ಕೆ ಇದನ್ನು ತೆಗೆದು ಮತ್ತೆ ಆಂಟಿ ಕೈಲಿ ಸರಿಯಾಗಿ ಸ್ಟಿಚ್ ಮಾಡಿಸ್ತೀನಿ ನಾನು. ಓಕೆ, ನಿಮಿಷ ಸೀರೆ ತೋರಿಸ್, ಒಂದೊಂದ್ಸರಿ ಉಲ್ಟಾ ತೋರಿಸ್ಬಿಟ್ಟಿರ್ತೀನಿ, ನನಗೆ ಗೊತ್ತಿರಲ್ಲ.
ಕರೆಕ್ಟ್ ಇದೆ. ಸ್ಯಾರಿ ಬಂದು ಈ ಥರ ಉಂಟು. ಉಲ್ಟಾಕತ್ತಿದ್ದೀನಿ. ಫುಲ್ ಸ್ಯಾರಿ ಇದೇ ಥರ ಇದೆ. ಒಂದ್ಸರಿ ತೋರಿಸ್ತೀನಿ, ಬೇಕಾದ್ರೆ ನೋಡಿಲ್ಲ ಅಂದರೆ ಸ್ಕಿಪ್ ಮಾಡಿಬಿಡಿ. ಸ್ಯಾರಿ ಬಂದು ಈ ಥರ ಇದೆ. ಒಂಥರ ಇದು ಯಾವ ಸಿಲ್ಕ್ ಅಂದರೆ ಒಂಥರ ಕಾಟನ್ ಸಿಲ್ಕ್ ಸ್ಯಾರಿಗಳು ನೋಡಿದ್ದೀರಲ್ಲ, ಸೇಮ್ ಆ ಥರನೇ ಇದೆ, ಏನೂ ಇಲ್ಲ. ಅಂದರೆ ಮೈಸೂರು ಸಿಲ್ಕ್ ಥರ ಏನಿಲ್ಲ. ಮೈಸೂರು ಸಿಲ್ಕ್ ಎಲ್ಲ 800 ರೂಪಾಯಿಗೆ ಯಾರೂ ಕೊಡೋದೇ ಇಲ್ಲ. ಈ ಕಾಟನ್ ಸಿಲ್ಕ್ ಬರುತ್ತಲ್ಲ, ಆ ಥರ ಇದೆ. ಅಂದರೆ ಚೆನ್ನಾಗಿದೆ. ಇದು ಸೀರೆ ಉಟ್ಕೋಬೇಕಂದ್ರೆ ಸ್ವಲ್ಪ ಐರನ್ ಎಲ್ಲ ಮಾಡಿ ಉಟ್ಕೊಂಡ್ರೆ ಚೆನ್ನಾಗಿದೆ. ಬಾರ್ಡ್ರ್ ಡಿಸೈನ್ ನೋಡ್ಬೋದು, ಈ ಥರ ಇದೆ. ಅಂದರೆ ಫ್ಲವರ್ ಡಿಸೈನ್ ಇತ್ತು, ಆದರೆ ಇಲ್ಲಿ ಈ ಥರ ಡಿಸೈನ್ ಇದೆ. ಅಂದರೆ ಓಕೆ, ಚೆನ್ನಾಗಿದೆ ಅಂತೇಳಿ ನಾನು ಸೀರೆನ ಇಟ್ಕೊಂಡಿರೋದು. ಇಲ್ಲೂ ಅಷ್ಟೇ ಸೇಮ್ ಡಿಸೈನ್ ಬಂದಿದೆ, ನೋಡ್ತಿದ್ದೀರಲ್ಲ ಈ ಥರ. ಇಲ್ಲಿ ಬಂದು ಇದು ಬಂದು ಚಿಕ್ಕ ಬಾರ್ಡ್ರ್ ಬಂದಿದೆ, ಕೆಳಗಡೆ ದೊಡ್ಡ ಬಾರ್ಡ್ರ್ ಬಂದಿದೆ. ಸ್ಯಾರಿ ಫುಲ್ಲು ಈ ಥರ ಲೈನ್ ಲೈನು ಈ ಥರ ಗೋಲ್ಡಲ್ಲಿ ಲೈನ್ ಬಂದಿದೆ. ಫುಲ್ಲು ಗ್ರೀನ್ ಸ್ಯಾರಿ. ಇದು ಬಂದು ಮರೂನ್ ಕಲರ್, ಅಂದರೆ ಮರೂನ್ ಅಲ್ಲ, ಒಂಥರ ಪರ್ಪಲ್ ಕಲರ್ ಬರುತ್ತೆ. ಅದಕ್ಕೆ ನಾನು ಯೋಚನೆ ಮಾಡ್ತಾ ಇದ್ದೀನಿ. ನಾನು ಪ್ರವೀಣನ್ ಮದುವೆ, ಸಾರಿ, ಪ್ರವೀಣನ್ ಫಂಕ್ಷನ್ನಲ್ಲಿ ಪರ್ಪಲ್ ಕಲರ್ ಸೀರೆ ತೊಗೊಂಡಿದ್ನಲ್ಲ, ಅದಕ್ಕೆ ಬ್ಲೌಸು ಪರ್ಪಲ್ ಕಲರಲ್ಲೇ ಬಂದಿರೋದು. ಅದಕ್ಕೆ ನಾನು ಯೋಚನೆ ಮಾಡ್ತಿದ್ದೀನಿ ಅದೇ ಬ್ಲೌಸ್ ಹಾಕೊಳ್ಳೋಣ, ಯಾಕೆಂದರೆ ನಾನು ಒಂದು 3-4 ಸರಿ ಯೂಸ್ ಮಾಡ್ತೀನಿ ಏನೋ, ಸುಮ್ಮನೆ ಯಾಕೆ ಬ್ಲೌಸಿಗೆಲ್ಲ ದುಡ್ಡು ಕೊಡೋದು ಅಂತೇಳಿ. ಓಕೆ ನೋಡಿ, ಈ ಥರ ಚಿಕ್ಕ ಬಾರ್ಡ್ರ್ ಇದೆ ಇಲ್ಲಿ. ನೀಟಾಗಿ ಉಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನಾನು ಸುಮ್ಮನೆ ಹಾಗೆ ನಿಮಗೆ ಸಿಂಪಲ್ಲಾಗಿ ತೋರಿಸ್ತಾ ಇದ್ದೀನಿ. ಓಹ್ ನೋಡಿ, ಇದು ಪರ್ಪಲ್ಲು, ಇದಕ್ಕೆ ನೀಟಾಗಿ ಮ್ಯಾಚ್ ಆಗ್ತಾ ಇದೆ ನೋಡಿ. ಇದು ಪರ್ಪಲ್ಲೇ ಇರೋದ್ರಿಂದ ಸ್ವಲ್ಪ ಮ್ಯಾಚ್ ಆಗ್ತಿದೆ. ಈ ಥರ ಸ್ವಲ್ಪ ಐರನ್ ಮಾಡಿ ಹಾಕಿದರೆ ಚೆನ್ನಾಗಿ ಬರುತ್ತೆ. ನನ್ನ ಪ್ರಕಾರ 800 ರೂಪಾಯಿಗೆ ಓಕೆ, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ತೊಗೊಳ್ಳೋದಾದರೆ ನೋಡಿ. ಓಕೆ, ಇದು ಒಂಟಿ ಪಿನ್ನೆಲ್ಲ ಮಾಡಿಕೊಂಡು ನೀವು ಹಾಕ್ತೀನಿ ಅಂದರೆ ಅಷ್ಟು ಚೆನ್ನಾಗಿ ಬರಲ್ಲ, ಯಾಕೆಂದರೆ ಒಂಥರ ಹಾಗಾದರೆ ನೀಟಾಗಿ ಇದು ಬಾರ್ಡ್ರೆಲ್ಲ ಇರೋದ್ರಿಂದ ಸೀರೆ ಪಿನ್ ಮಾಡಿಕೊಂಡು ಉಟ್ಕೊಂಡ್ರೆ ನೀಟಾಗಿ ಬರುತ್ತೆ ಸ್ಯಾರಿ. ಓಕೆ, ನಾನು ಒಟ್ರಾಸಿ ಸುಮ್ಮನೆ ಹಿಂಗೆ ನಿಮಗೆ ತೋರಿಸಿರೋದಷ್ಟೆ. ಈ ಥರ ಉಂಟು. ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಲ್ವ, ಈ ಥರ ಬಾರ್ಡ್ರು ದೊಡ್ಡದಿದೆ. ಓಕೆ, ಈ ಥರ ಇರೋದ್ರಿಂದ ಚೆನ್ನಾಗಿ ಕಾಣಿಸುತ್ತೆ. ನಿಮಿಷ ಈ ಥರ ಇದೆ ನೋಡಿ. ಅದು ಸರಿಯಾಗಿ ಇದು ಸಿಲ್ಕ್ ಆಗಿರೋದ್ರಿಂದ ಜಾರ್ಕೊಳ್ತಾ ಇರತ್ತೆ ಅಷ್ಟೇ. ಅದಕ್ಕೆ ಸೀರೆ ಪಿನ್ನೆಲ್ಲ ಮಾಡಿ ಉಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ದು ನಾನು. ಓಕೆ ಓಕೆ, ಸೀರೆ ನೋಡಿದ್ರಲ್ಲ, ಫುಲ್ ಸ್ಯಾರಿ ಇದೇ ಥರ. ಡ್ಯಾಮೇಜ್ ಎಲ್ಲ ಏನಿಲ್ಲ, ಸ್ವಲ್ಪ ಇದನ್ನು ಐರನ್ ಮಾಡಿ ಉಡ್ಬೇಕಷ್ಟೆ. ಹಾಗೆ ಬ್ಲೌಸು ಇದಕ್ಕೆ ಈ ಥರ ಬಂದಿದೆ. ಬ್ಲೌಸ್ ಅಂತೂ ಚೆನ್ನಾಗಿದೆ ನೋಡಿ, ಈ ಥರ ಬಂದಿದೆ. ಅಂದರೆ ನಂದು ಪರ್ಪಲ್ ಕಲರೇ ಬೇರೆ ಇದೆ, ಈ ಪರ್ಪಲ್ಲೇ ಬೇರೆ ಇದೆ, ಮ್ಯಾಚ್ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಪ್ರಣಂದು ಗೃಹ ಪ್ರವೇಶದ್ದು ಸ್ಯಾರಿದು. ಬ್ಲೌಸ್ ಅಂತೂ ಸಖತ್ತು ಸಾಫ್ಟ್ ಇದೆ, ಕಾಣಿಸ್ತಿರ್ಬೋದು. ಫುಲ್ ಬ್ಲೌಸ್ ಬಂದು ಸೇಮ್ ಇದೇ ಥರನೇ ಇದೆ. 1 ಮೀಟರ್ ಇದೆಯಾ ಏನೋ ಗೊತ್ತಿಲ್ಲ, ನನಗೆ 75 ಸೆಂಟಿಮೀಟ್ರ್ ಆದರೆ ಸಾಕು, 1 ಮೀಟ್ರೆಲ್ಲ ಬೇಕಾಗಿಲ್ಲ. ನಾನೇನಾದರೂ ಫುಲ್ ಲೆಂತ್ ಇಡಿಸ್ತೀನಿ ಅಂದರೆ 80 ಅನಿಸುತ್ತೆ. ನಾನು ಯಾವಾಗಲೂ 80 ತಂದಿರ್ತೀನಿ, ಆಂಟಿ 75 ಅಂತಲೇ ಹೇಳ್ತಾರೆ, ಒಂದು ಸ್ವಲ್ಪ ಜಾಸ್ತಿನೇ ಇರಲಿ ಅಂತ ಹೇಳ್ಬಿಟ್ಟು ತಂದ್ಬಿಡ್ತೀನಿ. ಆ ಥರ ಚೆನ್ನಾಗಿದೆ ಬ್ಲೌಸ್ ಎಲ್ಲ. ಓಕೆ, ಇದು ಸಾಫ್ಟ್ ಇರೋದ್ರಿಂದ ಬ್ಲೌಸ್ ಈ ಥರ ಬಫ್ ಎಲ್ಲ ಹೊಲ್ಸಿದ್ರೆ ಚೆನ್ನಾಗಿರ್ಬೋದೇನೋ ಗೊತ್ತಿಲ್ಲ. ಇವಾಗೆಲ್ಲ ಇದೆಲ್ಲ ಟ್ರೆಂಡೆಲ್ಲ ಹೋಗ್ಬಿಟ್ಟಿದೆ, ಗೊತ್ತಿಲ್ಲ, ನೋಡೋಣ. ಆಂಟಿ ಕೊಡ್ತೀನಲ್ಲ, ಇಲ್ಲಾಂದರೆ ಇವಾಗೆಲ್ಲ ಟ್ರೆಂಡ್ ಅಂದರೆ ಇಲ್ಲಿ ತನಕನೇ ಬ್ಲೌಸ್ ಇರೋದು, ಹಳೆ ಕಾಲದವ್ರ ಥರ. ಹಿಂದೆ ನಾವೆಲ್ಲ ಅವಾಗ ಇಲ್ಲಿ ತನಕ ಬ್ಲೌಸ್ಗಳು ಬರ್ತಿತ್ತು, ಈಗ ಇದೇ ಇಲ್ಲಿ ತನಕನೇ ಬ್ಲೌಸ್. ಅದು ಒಂದು ಏನಂದರೆ ಒಳ್ಳೇದು ಅಂತ ಅನ್ಸುತ್ತೆ. ಯಾಕೆ ಅಂದರೆ ಈ ಸ್ಕಿನ್ ದಪ್ಪ ಇರುತ್ತೆ ಅಂದ್ಕೊಳ್ಳಿ, ನಂತರ ನನ್ನ ಕೈಗಳು ದಪ್ಪ ಇರೋದ್ರಿಂದ ನೋಡಿ ಕಾಣಿಸ್ತಿದ್ಯಾ, ಈ ಥರ ಜೋತೆಲ್ಲ ಬೀಳುತ್ತೆ ನೋಡಿ. ಅಂಥವ್ರಿಗೆ ಇಲ್ಲಿ ತನಕ ಹೊಲ್ಸ್ಕೊಂಡ್ರೆ ನೀಟಾಗಿ ಬ್ಲೌಸು ಚೆನ್ನಾಗಿ ಕುತ್ಕೊಳ್ಳುತ್ತೆ. ಆಫ್ ಎಲ್ಲ ಹೊಲ್ಸ್ಕೊಂಡ್ರೆ ಏನಾಗುತ್ತೆ ಅಂದರೆ ಇವಾಗ ಓಕೆ, ಇನ್ನೊಂದು ಸ್ವಲ್ಪ ದಿನ ಹೋಗ್ತಾ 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 ಜಾಸ್ತಿ ಜೋತ್ ಬೀಳೋದಕ್ಕೆ ಸ್ಟಾರ್ಟ್ ಆಗುತ್ತೆ ಆ ಥರ. ಅವಾಗ ಇಲ್ಲಿ ತನಕ ಹೊಲ್ಸ್ಕೊಂಡ್ರೆ ನಾವು ಬ್ಲೌಸು ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಹೀಗೆಲ್ಲ ಮಾಡುವಾಗ ಅಥವಾ ಈ ಕಡೆಯಿಂದ ಅಷ್ಟು ಗೊತ್ತಾಗಲ್ಲ ನಮಗೆ, ಈ ಕಡೆಯಿಂದ ಮಾಡುವಾಗ ಸ್ವಲ್ಪ ಜೋತ್ ಬಿದ್ದಿದೆ ಅನ್ನೋದು ಗೊತ್ತಾಗ್ಬಿಡುತ್ತೆ. ಅದರಿಂದ ಫುಲ್ಲು ಇಲ್ಲಿ ತನಕ ಹೊಲ್ಸೋದು ಚೆನ್ನಾಗಿರುತ್ತೆ ಬ್ಲೌಸು ಅಂತ. ಓಕೆ, ಇವಾಗ ಆ ಥರನೇ ಟ್ರೆಂಡ್ ಇದೆ, ಆ ಥರನೇ ಹೊಲ್ಸ್ಕೊಡಿ. ಸ್ಯಾರಿ ನಿಮ್ಗೆ ಇಷ್ಟ ಆಯಿತಾ ಏನೋ ಹೇಳಿ, ಯಾವಾಗಲಾದರೂ ಹಾಕ್ಕೊಂಡಾಗ ತೋರಿಸ್ತೀನಿ. ಎಷ್ಟು 815 ಏನೋ ಕೊಟ್ಟಿದ್ದೀನಿ. ಮತ್ತು ಒಂದು ಸ್ಕ್ರೀನ್ಶಾಟು ಕೂಡ ಹಾಕಿರ್ತೀನಿ. ಅದ್ರ ಬಾರ್ಡರ್ ಡಿಸೈನು ಬೇರೆ ಥರನೇ ಇದೆ. ಮತ್ತೆ ನಾನು ಕಳಿಸಿ ಅದೇ ಒಂಥರ ಹಿಂಸೆ ನನಗೆ, ವಾಪಸ್ ಕಳಿಸಿ ಮತ್ತೆ ತರಿಸೋದೆಲ್ಲ. ಅದಕ್ಕೆ ಇರಲಿ, ಚೆನ್ನಾಗಿದೆ ಸೀರೆ, ಕ್ವಾಲಿಟಿ ಚೆನ್ನಾಗಿದೆ, ಎಲ್ಲೂ ಕೂಡ ಡ್ಯಾಮೇಜ್ ಆಗಿಲ್ಲ ಅಂದ್ಬಿಟ್ಟು ಇಟ್ಕೊಂಡಿದ್ದೀನಿ ಅಷ್ಟೆ. ಓಕೆ, ಅದು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಬೇರೆ ಥರ ಡಿಸೈನ್ ಇದೆ, ಇರಲಿ. ಓಕೆನಾ?
ಹಾಂ, ಓಕೆ, ಇವಾಗ ಟೈಮ್ ಬಂದು 7:30.
3 ದಿವಸ ರಜಾ ಇದೆ ಅಂದ್ಬಿಟ್ಟು ಎಲ್ಲ ಎತ್ಕೊಂಡ್ಬಂದಿದ್ದು ನಮ್ಮಪ್ಪ. ಇಯರ್ಫೋನ್ಸು ಇದು ಬೋಲ್ ತಗೊಂಡ ನನಗೆ ಏನು ತಗೊಂಡಿಲ್ಲ.
ನಾನು ಮಾತಾಡೋಕೆ ಬಿಡು.
ಮಾತಾಡಿ.
ಟೈಮ್ ಬಂದು ಇವಾಗ 7:30 ಆಗಿದೆ. ನಾನು ಇವಾಗ ಜ್ವರ ಬಂದಿತ್ತು ನೋಡಿ, ಅಂಥ ಟೈಮಲ್ಲಿ ಮಸಾಲೆ ದೋಸೆ ತಿನ್ನಬೇಕು ಅಂತ ಅಂದ್ಕೊಂಡಿದ್ದೆ. ಅವತ್ತು ಏನಂದರೆ ಮನೇಲಿ ನಾನ್ ವೆಜ್ ಏನೋ ಮಾಡಿದ್ವಿ, ಅದಕ್ಕೆ ತರಿಸಿರ್ಲಿಲ್ಲ. ನಾನ್ ವೆಜ್ ಇದೆಯಲ್ಲ ಇನ್ನೊಂದು ದಿನ ತೊಗೊಬರೋಣ ಅಂತೇಳಿ, ಅದಕ್ಕೆ ಇವತ್ತು ತಿನ್ನಬೇಕು ಅಂತ ಆಸೆ ಆಯಿತು. ಅದಕ್ಕೆ ನನಗೆ ಮಸಾಲೆ ದೋಸೆ, ಅವನಿಗೆ ಏನೋ ನಿಂದು ಪರೋಟನಾ, ಅವನದು ರೋಟಿ ಕರಿ.
ರೊಟ್ಟಿ
ನನಗೆ ರೋಟಿ ಕರಿ ಎಲ್ಲ ಅಷ್ಟು ಇಷ್ಟ ಆಗಲ್ಲ. ರೋಟಿ ಕರಿ, ಪರೋಟ, ರೊಟ್ಟಿ ಯಾವಾಗಲೂ ಮನೇಲಿ ಮಾಡ್ತಾನೆ ಇರ್ತೀನಿ.
ನಿಂಗೆ ಇಷ್ಟ ಹೌದಾ? ಏನ ಪರೋಟಾನ ರೋಟಿನ?
ರೋಟಿ ಎಲ್ಲ, ರೊಟ್ಟಿ ಹೇಳಿದ್ದು, ರೊಟ್ಟಿ ಚಪಾತಿ ಅದೆಲ್ಲ ಮನೇಲಿ ಮಾಡ್ತಾ ಇರ್ತೀನಿ.
ಹ್ಮ್ ಹಾ,
ಮನೇಲಿ ಮಾಡಿದಾಗೆ ನನಗೆ ತಿನ್ನೋಕೆ ಇಷ್ಟ ಆಗಲ್ಲ, ಇನ್ನು ಹೋಟ್ಲಿಂದ ತಂದರೆ ತಿನ್ನೋಕೆ ಇಷ್ಟ ಆಗುತ್ತಾ? ಇಷ್ಟ ಆಗಲ್ಲ. ಅದಕ್ಕೆ ಅವನಿಗೆ ಸ್ವಲ್ಪ ಇಷ್ಟ ರೊಟ್ಟಿ ಚಪಾತಿ. ರೊಟ್ಟಿ ಇಷ್ಟ ಆಗಲ್ಲ, ಚಪಾತಿ ಎಲ್ಲ ಇಷ್ಟಪಡ್ತಾನೆ.
ರೊಟ್ಟಿ ಪರೋಟ
ನನಗೆ ಏನಿದ್ರು ಅನ್ನ ಸಾಂಬಾರು ಆ ಥರದ್ದೆಲ್ಲ ಇಷ್ಟಪಡ್ತೀನಿ.
ಸ್ಟೈಲ್ ಸಿಂಪಲ್ ಸಿಂಪಲ್ ಕ್ಲಾಸಿಕ್.
ಏನದು ದಾಲ?
ಹ್ಞೂ, ಮತ್ತೆ ರೋಟಿ ಕರಿಗೆ ದಾಲ್ ಕೊಡ್ತಾರೆ.
ಅದು ಇನ್ನೊಂದು ಒಂದೊಂದ್ಸಲ ಪನ್ನೀರ್ ಕೊಡ್ತಾರೆ, ಒಂದೊಂದ್ಸರಿ ಬದನೆಕಾಯಿ ಕೊಟ್ಬಿಡ್ತಾರೆ.
ಹಾಂ, ಇವತ್ತೇನೋ ಬೇರೆ ರೀತಿ ಸ್ಪೆಷಲ್ ಇವತ್ತು, ಗುರುವಾರ ತಾನೇ.
ರೋಟಿ, ಹಾಂ, ರೋಟಿ ಕರಿ ಮಾಡಿದಾಗ ಪ್ರತಿ ಸಾರಿ ಪನ್ನೀರ್ದು ಏನಾರು ಒಂದು ಗ್ರೇವಿ ಕೊಡ್ತಾರೆ, ಇಲ್ಲ ಅಂದರೆ ಬೆಂಡೆಕಾಯಿ ಕೊಡ್ತಾರೆ.
ಪನ್ನೀರು, ಬದನೆಕಾಯಿ ಬಾ ಬಾ ಬೈ
ಜಾಸ್ತಿ ಏನು ಮಾಡ್ತಾರೆ, ಬದನೆಕಾಯ್ದೇ ಕೊಡ್ತಿರ್ತಾರೆ. ಬದನೆಕಾಯ್ದು ಒಂದು ಗ್ರೇವಿ ಅದೇ ಕೊಡ್ತಾ ಇರ್ತಾರೆ ನೋಡಿ. ಇದು ದಾಲ್, ಅದು ಏನಂತ ಗೊತ್ತಿಲ್ಲ,
ಏನೋ ಇರುತ್ತೆ ಒಟ್ಟು ಸ್ಪೆಷಲ್.
ಸ್ಪೆಷಲ್ ನನ್ನ ಪ್ರಕಾರ ಬದನೆಕಾಯಿ. ಹಾಂ,
ಗೊತ್ತಾ ಇಲ್ಲ, ಇರಬೇಕು.
ಬದನೆಕಾಯಿ ಅಲ್ಲ, ಬದನೆಕಾಯಿ ಅಲ್ಲ, ಇದು ರಾಜ್ಮಾ.
ಹ್ಞೂ, ಕಾಳು
ರಾಜ್ಮಾ ತಾನೇ?
ಅದೇ
ಹೌದು, ರಾಜ್ಮಾ ಕಾಳ್ದು ಗ್ರೇವಿ ಕೊಟ್ಟಿದ್ದಾರೆ. ಓಕೆ, ನಾನು ಮಸಾಲೆ ದೋಸೆ ತಿಂತೀನಿ. ಓ ಏನೇ.
ಬಿಸಿ ಬಿಸಿ. ನಂದು ಜಾಸ್ತಿ ಬಿಸಿ ಐತೆ, ನಿಮ್ಮದು ನನಗೂ ಮುಂಚೆ ನಿಮ್ಮದೇ ಕೊಟ್ಟಿದ್ದು, ಬೇಗ ಓಪನ್ ಮಾಡ್ಕೊಳ್ಳಿ.
ಓಕೆ ಓಕೆ ಫ್ರೆಂಡ್ಸ್, ಹಾಗೆ ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆಗಿರೋದು ಫಸ್ಟ್ ಟೈಮ್ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾವು TV ನೋಡ್ತಾ ನೋಡ್ತಾ ಏನದು ಮಸಾಲೆ ದೋಸೆ ತಿಂತೀವಿ. Okay, bye. <laughs>